ನಿಮ್ಮ ವಾಟ್ಸಪ್ ಅನ್ನ ಯಾರಾದರೂ ಹ್ಯಾಕ್ ಮಾಡಿದಾರಾ? ಸೊ ನಿಮ್ಮ ವಾಟ್ಸಪ್ ಅನ್ನ ಯಾರಾದರೂ ಹ್ಯಾಕ್ ಮಾಡ್ಕೊಂಡು ನೋಡ್ತಾ ಇದ್ದಾರಾ? ಅಥವಾ ನಿಮ್ಮ ವಾಟ್ಸಪ್ ಅನ್ನ ಡಾಟಾ ಲೀಕ್ ಮಾಡ್ಕೊಂಡು ಯಾರಾದರೂ ವಾಚ್ ಮಾಡ್ತಿದ್ದಾರಾ? ಸೊ ಈ ರೀತಿ ತೊಂದರೆಗಳು ತುಂಬಾ ಜನಗಳಿಗೆ ಆಗ್ತಾ ಇದೆ. ತುಂಬಾ ಜನಗಳ ವಾಟ್ಸಪ್ ಕೂಡ ಹ್ಯಾಕ್ ಆಗ್ತಾ ಇದೆ. ಸೊ ಹಾಗಾಗಿ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ, ನಿಮ್ಮ ವಾಟ್ಸಪ್ ಏನಾದರೂ ಹ್ಯಾಕ್ ಆಗಿದೆಯಾ ಅಥವಾ ಹ್ಯಾಕ್ ಆಗಿದೆ ಅದನ್ನು ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು, ಒಂದು ವೇಳೆ ಹ್ಯಾಕ್ ಆಗಿತ್ತು ಅಂತಂದ್ರೆ ಅದನ್ನ ಯಾವ ರೀತಿ ನೀವು ರಿಮೂವ್ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಸ್ಟಾರ್ಟಿಂಗ್ ಹಿಡಿದು ಎಂಡ್ವರೆಗೆ ವಿಡಿಯೋನ ನೀವು ಸಂಪೂರ್ಣವಾಗಿ ನೋಡಿ ಅಂತ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಯಾಕಂತಂದ್ರೆ ಅಷ್ಟು ಇಂಪಾರ್ಟೆಂಟ್ ಆಗಿರುವ ಒಂದು ಮಾಹಿತಿಗಳನ್ನ ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸಿಕೊಡ್ತಾ ಇದ್ದೀನಿ. ಯಾಕಂತಂದ್ರೆ ಈ ವಾಟ್ಸಪ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿದೆ. ಇದನ್ನು ನಿಮ್ಮ ಡಾಕ್ಯುಮೆಂಟ್ ಕಳ್ಸೋಕ್ಕಾಗಿರ್ಬೋದು ಅಥವಾ ವಿಡಿಯೋನ ಕಳ್ಸೋಕ್ಕಾಗಿರ್ಬೋದು ಅಥವಾ ಯಾವುದೊಂದು ಮೆಸೇಜನ್ನ ಕಳ್ಸೋಕ್ಕಾಗಿರ್ಬೋದು, ನೀವು ಯೂಸ್ ಮಾಡ್ತಾ ಇರ್ಬೋದು. ಸೊ ಯಾರಾದರೂ ಇದನ್ನ ತಗೊಂಡ್ಬಿಟ್ಟು ಅವ್ರಿಗೆ ಬೇಕಾದಂತ ಒಂದು ಚಾಟನ್ನು ಅವರು ಅವರ ಒಂದು ಮೊಬೈಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಟ್ಟು ನೋಡ್ತಾ ಇರ್ಬೋದು. ಸೊ ಇದರಿಂದ ಏನಾಗುತ್ತೆ, ನಿಮ್ಮ ಎಲ್ಲಾ ಡಾಟಾ ಕೂಡ ಲೀಕ್ ಆಗುವಂತ ಸಾಧ್ಯತೆ ಇರುತ್ತೆ. ನೀವು ಯಾರಾದ್ರೂ ಸೀಕ್ರೆಟ್ ಮೆಸೇಜ್ ಮಾಡ್ತಾ ಇರ್ತಾರೆ, ಏನಾದರೂ ಒಂದು ಮೆಸೇಜ್ ಮಾಡಿರ್ತಾರೆ ಅಥವಾ ಏನಾದರೂ ಡಾಕ್ಯುಮೆಂಟ್ ಕಳ್ಸಿರ್ತಾರೆ. ಸೊ ಇದೆಲ್ಲ ಕೂಡ ಇನ್ನೊಬ್ಬರಿಗೆ ಲೀಕ್ ಆಗಿಬಿಡುತ್ತೆ. ಸೊ ಇದರಿಂದ ಏನಾಗುತ್ತೆ, ನಿಮಗೆ ತೊಂದರೆ ಆಗುವಂತ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಇವು ಈ ಒಂದು ವಿಡಿಯೋದಲ್ಲಿ ನಾನು ಕ್ಲಿಯರ್ ಆಗಿ ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ನಿಮ್ಮ ವಾಟ್ಸಪ್ ಹ್ಯಾಕ್ ಮಾಡ್ತಾರೆ, ಸೊ ಯಾವ ರೀತಿ ಹ್ಯಾಕ್ ಆಗಿದೆ ಅಂತ ನೀವು ತಿಳ್ಕೊಬೋದು ಅನ್ನೋದನ್ನ ಈ ಒಂದು ನಾನು ಒಂದು ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಕೊನೆವರೆಗೆ ನೀವು ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಅಷ್ಟು ಇಂಪಾರ್ಟೆಂಟ್ ಆಗಿರುವಂಥ ಒಂದು ಮಾಹಿತಿನ ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಇದ್ದೀನಿ. ಸ್ಕಿಪ್ ಮಾಡಿ ನೋಡಿದ್ರೆ ನಿಮಗೆ ಅರ್ಧಂಬರ್ಧ ಇನ್ಫಾರ್ಮೇಷನ್ ತಿಳಿಯುತ್ತೆ, ವಿಡಿಯೋ ಕೂಡ ಪೂರ್ತಿ ತಿಳಿಯಲ್ಲ. ಮತ್ತೆ ಯಾವ ರೀತಿ ನೀವು ಸ್ಕ್ಯಾನ್ ಮಾಡಿ ನೀವು ನಿಮ್ಮ ಒಂದು ವಾಟ್ಸಪ್ನ ಹ್ಯಾಕ್ ಮಾಡಿದರೆ ಅದನ್ನು ಯಾವ ರೀತಿ ನೀವು ರಿಮೂವ್ ಮಾಡ್ಕೊಳ್ಳೋದು ನಿಮಗೆ ಗೊತ್ತಾಗಲ್ಲ. ಸೊ ಹಾಗಾಗಿ ಅದನ್ನ ಸ್ಟೆಪ್ ಬೈ ಸ್ಟೆಪ್ ನಾನು ಹೇಳ್ತಾ ಹೋಗ್ತೀನಿ, ಆ ರೀತಿ ನೀವು ವಿಡಿಯೋನ ನೋಡ್ಕೊಳ್ತಾ ಹೋಗಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Tech Boy Raam YouTube channel. ನಾನು ರಾಮಚಂದ್ರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಹಾಗೆ ಎಲ್ಲ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವ ಕಾಣುವಂಥ ಬೆಲ್ ಐಕನ್ನ ಒತ್ತಿ. ನೀವು ಬೆಲ್ ಐಕನ್ ಒತ್ತೋದ್ರಿಂದ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ಮೊದಲು ನಿಮಗೆ ಬಂದು ತಲುಪುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ ಮಾತ್ರ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಎಸ್, ವಿಡಿಯೋ ಈ ಒಂದು ವಾಟ್ಸಪ್ ಅನ್ನೋದು ಏನಪ್ಪಾ ಅಂತಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಆ್ಯಪ್ ಆಗಿದೆ. ಸೊ ಇದರಿಂದ ತುಂಬಾ ರೀತಿಯಾದ ಒಂದು ಮೆಸೇಜ್ ಕಳಿಸೋದಾಗಿರ್ಬೋದು, ಡಾಕ್ಯುಮೆಂಟ್ ಕಳಿಸೋದಾಗಿರ್ಬೋದು, ಅಥವಾ ಒಂದು ವಿಡಿಯೋ ಕಳಿಸೋದಾಗಿರ್ಬೋದು, ಅಥವಾ ಎಲ್ಲೋ ನಾವು ಇರ್ತೀವಿ, ಏನೋ ಒಂದು ಬೇಕಾಗಿರುತ್ತೆ ನಮಗೆ, ಒಂದು ಫೋಟೋ ಅಥವಾ ಏನೋ ಒಂದು ಸಿಗ್ನೇಚರ್ ಬೇಕಾಗಿರುತ್ತೆ. ಸೊ ಅದನ್ನ ಫೋಟೋ ಹೊಡೆದ್ಬಿಟ್ಟು ನಾವು ಕಳ್ಸೋದಾಗಿರೋದು, ಈ ರೀತಿ ಒಂದು ಹೆಲ್ಪ್ಫುಲ್ ಆಗಿರುವಂಥ ಒಂದು ಕೆಲಸನ ವಾಟ್ಸಪ್ ಮಾಡುತ್ತೆ. ಸೊ ಇಂಥ ವಾಟ್ಸಪ್ಪನ್ನ ಏನು ಮಾಡ್ತಿದ್ದಾರೆ ಅಂತಂದ್ರೆ ಕೆಲವೊಬ್ರು ಹ್ಯಾಕ್ ಮಾಡ್ತಾ ಇದ್ದಾರೆ. ಹ್ಯಾಕ್ ಮಾಡ್ಕೊಂಡ್ಬಿಟ್ಟು ಅವ್ರಿಗೆ ಬೇಕಾದಂಥ ಚಾಟ್ ಆಗಿರ್ಬೋದು ಅಥವಾ ನಿಮಗೆ ಬೇಕಾದಂಥ ಒಂದು ಇಂಪಾರ್ಟೆಂಟ್ ಒಂದು ಮೆಸೇಜ್ನ ಕಳಿಸಿರ್ತಾರೆ. ಸೊ ಆ ಮೆಸೇಜನ್ನ ಅವರು ನೋಡ್ತಾ ಇರ್ಬೋದು. ಈ ರೀತಿ ತೊಂದರೆಗಳು ತುಂಬಾ ಜನಗಳಿಗೆ ಆಗ್ತಾ ಇದೆ. ಸೊ ಹಾಗಾಗಿ ಈ ವಿಡಿಯೋದಲ್ಲಿ ನಾನು ಏನ್ ತಿಳಿಸ್ಕೊಡ್ತಾ ಇದ್ದೇನೆ ಅಂತಂದ್ರೆ, ನೀವು ಆ ರೀತಿಯಾದಂಥ ಒಂದು ವಾಟ್ಸಪ್ನ ಯಾವ ರೀತಿ ರಿಮೂವ್ ಮಾಡ್ಕೊಳ್ಳೋದು, ನಿಮ್ಮ ವಾಟ್ಸಪ್ ಏನಾದರೂ ಹ್ಯಾಕ್ ಆಗಿದೆಯಾ, ಸೊ ಹ್ಯಾಕ್ ಆಗಿದ್ರೆ ಅದನ್ನ ಯಾವ ರೀತಿ ನೀವು ರಿಮೂವ್ ಮಾಡ್ಕೊಳ್ಳೋದು, ಈ ಎಲ್ಲವನ್ನ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಸ್ಟೆಪ್ ಬೈ ಸ್ಟೆಪ್ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ನೀವು ಕೊನೆವರೆಗೂ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ದಯವಿಟ್ಟು ಯಾರು ಸ್ಕಿಪ್ ಮಾಡಿ ವಿಡಿಯೋ ನೋಡಬೇಡಿ, ಯಾಕಂದ್ರೆ ಸ್ಕಿಪ್ ಮಾಡಿ ವಿಡಿಯೋ ನೋಡಿದ್ರೆ ನಿಮ್ಗೆ ಯಾವುದೇ ವಿಡಿಯೋ ಕೂಡ ಅರ್ಥ ಆಗಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನಾನು ಮೊದಲನೇದಾಗಿ ಏನ್ ಮಾಡ್ತೀನಿ ಅಂತಂದ್ರೆ ನನ್ನ ಸ್ಕ್ರೀನ್ ರೆಕಾರ್ಡ್ನ ಆನ್ ಮಾಡ್ಕೋತೀನಿ. ಸ್ಕ್ರೀನ್ ರೆಕಾರ್ಡ್ನ ಆನ್ ಮಾಡ್ಕೊಂಡೆ. ಇಲ್ಲಿ ನಾನು ಏನ್ ಮಾಡ್ತೀನಪ್ಪ ಅಂತಂದ್ರೆ ವಾಟ್ಸಪ್ನ ಓಪನ್ ಮಾಡ್ಕೋತೀನಿ. ಇದು ಮೊದಲನೇ ಸ್ಟೆಪ್ ನೀವು ಚೆಕ್ ಮಾಡ್ಕೋಬೇಕಾದದ್ದು. ಸೊ ಇಲ್ಲಿ ನೀವು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಮೇಲೆ ಕಾಣುವ ತ್ರೀ ಡಾಟ್ ಲೈನ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ಸೆಟ್ಟಿಂಗ್ ಮೇಲೆ ನೀವು ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಸೆಟ್ಟಿಂಗ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡ ತಕ್ಷಣ ಚಾಟ್ಸ್ ಅಂತ ಬರುತ್ತೆ, ಚಾಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಚಾಟ್ ಬ್ಯಾಕಪ್ ಅಂತ ಬರುತ್ತೆ. ಸೊ ಚಾಟ್ ಬ್ಯಾಕಪ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಇಲ್ಲಿ ಗೂಗಲ್ ಅಕೌಂಟ್ ಅಂತ ಕಾಣಿಸ್ತಾ ಇದೆ. ನಿಮ್ಗೆ ತೋರಿಸ್ತೀನಿ ನಾನು ಇಲ್ಲಿ ನೋಡಿ, ಗೂಗಲ್ ಅಕೌಂಟ್ ಅಂತ ಕಾಣಿಸ್ತಾ ಇದೆ ನೋಡಿ. ಇದರಲ್ಲಿ ನನ್ ಸೆಲೆಕ್ಟೆಡ್ ಅಂತ ಬರಬೇಕು. ಸೊ ನನ್ ಸೆಲೆಕ್ಟೆಡ್ ಅಂತ ಬರದೆ ಇಲ್ಲಿ ಯಾರಾದ್ರೂ ಜಿಮೇಲ್ ಐಡಿ ಅಥವಾ ಜಿಮೇಲ್ ಅಕೌಂಟ್ ಇಲ್ಲಿ ಏನಾದ್ರು ಲಿಂಕ್ ಆಗಿದ್ರೆ ಅವರು ನಿಮ್ಮ ವಾಟ್ಸ್ಆಪ್ ನ ಹ್ಯಾಕ್ ಮಾಡ್ಕೊಂಡು ಇಲ್ಲಿ ನೋಡ್ತಾ ಇದಾರೆ ಅಂತ ಅರ್ಥ. ಸೊ ಈ ರೀತಿ ಅದೇನ್ ಮಾಡಿ ಅದನ್ನ ನೀವು ರಿಮೂವ್ ಮಾಡ್ಕೋಬೇಕಾಗುತ್ತೆ. ಸೊ ರಿಮೂವ್ ಯಾವ ರೀತಿ ಮಾಡೋದು ಅಂತ ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ ನೀವು ಕಮೆಂಟ್ ಮಾಡಿ ತಿಳಿಸಿ, ಅದ್ರ ಬಗ್ಗೆ ನಾನು ಸಂಪೂರ್ಣವಾಗಿ ವಿಡಿಯೋನ ಮಾಡಿ ಹಾಕ್ತೀನಿ. ಸೊ ಈ ರೀತಿ ಕೂಡ ನಿಮ್ಮ ಒಂದು ವಾಟ್ಸ್ಆಪ್ ನ ಹ್ಯಾಕ್ ಮಾಡಬಹುದು. ಇಲ್ಲಿ ಯಾವುದು ಕೂಡ ಗೂಗಲ್ ಅಕೌಂಟ್ ಅಥವಾ ಗೂಗಲ್ ಐಡಿ ಏನಾಗಿದೆ ಯಾವುದು ಕೂಡ ಇಲ್ಲಿ ಸೆಲೆಕ್ಟ್ ಆಗಿರಬಾರ್ದು, ನನ್ ಸೆಲೆಕ್ಟೆಡ್ ಅಂತ ಬರಬೇಕು. ಆ ರೀತಿ ಆ ರೀತಿ ಬಂದ್ರೆ ಮಾತ್ರ ನಿಮ್ಮ ಒಂದು ವಾಟ್ಸ್ಆಪ್ ಸೇಫ್ ಆಗಿದೆ ಅಂತ ಅರ್ಥ. ಇಲ್ಲ ಅಂತಂದ್ರೆ ಇಲ್ಲಿ ಯಾರ್ದಾದ್ರೂ ಜಿಮೇಲ್ ಐಡಿ ಅಥವಾ ಜಿಮೇಲ್ ಅಕೌಂಟ್ ಇಲ್ಲಿ ಯಾರಾಗಿದ್ರೆ ಇಲ್ಲಿ ನಿಮ್ಮ ಅವರು ಪಕ್ಕ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ವಾಟ್ಸ್ಆಪ್ ಏನ್ ಮಾಡಿದ್ದಾರೆ, ಹ್ಯಾಕ್ ಮಾಡಿ ನೋಡ್ತಾ ಇದ್ದಾರೆ ಅಂತ ಅರ್ಥ. ಸೊ ಈ ರೀತಿಯಾಗಿ ನೀವು ಇದನ್ನ ಚೆಕ್ ಮಾಡ್ಕೊಳ್ಳೋದು, ಇದು ಒಂದನೇ ಮೆಥಡ್. ಇನ್ನು ಎರಡನೇ ಮೆಥಡ್ ನೀವು ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ಅಂತ ನಿಮ್ಗೆ ನಾನು ತೋರಿಸ್ಕೊಡ್ತೀನಿ. ಎರಡನೇ ಮೆಥಡ್ ಅಲ್ಲಿ ನೀವು ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ಅಂತ ಇಲ್ಲಿ ನಾನು ನೋಡೋದು ತೋರಿಸ್ತೀನಿ. ಮೊದಲನೇದಾಗಿ ನೀವು ಏನ್ ಮಾಡ್ಕೋಪ್ಪ, ಮತ್ತೆ ತ್ರೀ ಡಾಟ್ ಲೈನ್ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಮತ್ತೆ ಸ್ವಲ್ಪ ಇಲ್ಲಿ ಚಾಟ್ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿ ಕೆಳಗೆ ಬಂದು ಚಾಟ್ ಹಿಸ್ಟ್ರಿ ಅಂತ ಇರುತ್ತೆ, ಇಲ್ಲಿ ನೀವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಚಾಟ್ ಹಿಸ್ಟ್ರಿನ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಎಕ್ಸ್ಪೋರ್ಟ್ ಚಾಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಕೂಡ ನಿಮ್ಮ ಒಂದು ವಾಟ್ಸ್ಆಪ್ ನ ಹ್ಯಾಕ್ ಮಾಡಬಹುದು. ಅಂತಂದ್ರೆ ನಾನು ಈಗೆಲ್ಲ ಮಾಡ್ದಲ್ಲ, ಚಾಟ್ ನ ಓಪನ್ ಮಾಡ್ತಾರೆ, ಚಾಟ್ ಹಿಸ್ಟ್ರಿನ ಓಪನ್ ಮಾಡ್ತಾರೆ, ಆಮೇಲೆ ಇಲ್ಲಿ ಆಮೇಲೆ ಚಾಟ್ ಎಕ್ಸ್ಪೋರ್ಟ್ ಮಾಡ್ಕೋತಾರೆ. ಅಂತಂದ್ರೆ ನಿಮ್ಗೆ ಅವ್ರಿಗೆ ಯಾವ ಚಾಟ್ ಬೇಕಾಗಿರುತ್ತೋ ಅದನ್ನ ಇಲ್ಲಿ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಅದನ್ನ ಅವರ ಒಂದು ಜಿಮೇಲ್ ಐಡಿ ಅಥವಾ ಅವರ ಒಂದು ವಾಟ್ಸ್ಆಪ್ಗೆ ಅದನ್ನ ಸೆಂಡ್ ಮಾಡ್ಕೊಂಡು ಇಲ್ಲಿ ಏನ್ ಮಾಡ್ತಾರೆ, ಅದನ್ನ ಡಿಲೀಟ್ ಮಾಡಿಬಿಡ್ತಾರೆ. ಸೊ ನಿಮಗೆ ಗೊತ್ತಾಗಲ್ಲ ಅವ್ರು ಏನ್ ಮಾಡಿದಾರೆ ಅಂತ. ಸೊ ಈ ರೀತಿ ಮಾಡುವಂತ ಸಾಧ್ಯತೆ ಇರುತ್ತೆ. ಈ ರೀತಿ ಯಾರು ಮಾಡ್ತಾರಪ್ಪ ಅಂತಂದ್ರೆ ನಿಮ್ಮ ಫ್ರೆಂಡ್ ಆಗಿರ್ಬೋದು ಅಥವಾ ನಿಮ್ಗೇನು ಯಾರೋ ಅವ್ರು ಏನ್ ಮಾಡ್ತಾರೆ, ಸ್ವಲ್ಪ ಮೊಬೈಲ್ ಕೊಡಪ್ಪ ಸ್ವಲ್ಪ ಕೆಲಸ ಇದೆ ಅಂತ ಹೇಳ್ಬಿಟ್ಟು ನಿಮ್ಮ ವಾಟ್ಸ್ಆಪ್ ಓಪನ್ ಮಾಡ್ತಾರೆ. ವಾಟ್ಸ್ಆಪ್ ಓಪನ್ ಮಾಡ್ಕೊಂಡ್ಬಿಟ್ಟು ನಾನು ಹೇಳಿದಾಗ ಏನ್ ಮಾಡ್ತಾರೆ ಅಂತಂದ್ರೆ ಇಲ್ಲಿ ಚಾಟ್ ಹಿಸ್ಟ್ರಿ ಮೇಲೆ ಕ್ಲಿಕ್ ಮಾಡ್ಕೋತಾರೆ, ಆಮೇಲೆ ಎಕ್ಸ್ಪೋರ್ಟ್ ಚಾಟ್ ಮೇಲೆ ಕ್ಲಿಕ್ ಮಾಡ್ಕೋತಾರೆ. ಇಲ್ಲಿ ಅವ್ರಿಗೆ ಬೇಕಾದ ಚಾಟ್ ನ ಕ್ಲಿಕ್ ಮಾಡ್ಕೊಂಡು ಅವರ ಒಂದು ವಾಟ್ಸ್ಆಪ್ ಆಗಿರ್ಬೋದು, ಅವರ ಒಂದು Google I D sorry email I D ಆಗಿರ್ಬೋದು, ಇದನ್ನ ಸೆಂಡ್ ಮಾಡ್ಕೋತಾರೆ. ಸೆಂಡ್ ಮಾಡ್ಕೊಂಡ್ಬಿಟ್ಟು ಅವ್ರಿಗೆ ಬೇಕಾದಂತ ಚಾಟ್ ನ ಸೆಂಡ್ ಮಾಡ್ಕೊಂಡ್ರೆ ನೀವು ಅಲ್ಲಿ ಯಾವ ಬೇಕಾದಂತ ಅವ್ರ ಜೊತೆ ನೀವು ಚಾಟ್ ಮಾಡಿದ್ರು ಕೂಡ ಅವ್ರಿಗೆ ಹೋಗ್ತಾ ಇರುತ್ತೆ, ಅವರಲ್ಲಿ ಕೂಡ ಅದು ಕಾಣ್ತಾ ಇರುತ್ತೆ. ಸೊ ನೀವು ಯಾರೇ ಚಾಟ್ ಮಾಡಿದ್ರೆ, ಏನ್ ಚಾಟ್ ಮಾಡಿದ್ರೆ ಎಲ್ಲ ಕೂಡ ಇಲ್ಲಿ ಕಾಣ್ತಾ ಇರುತ್ತೆ. ಸೊ ಈ ರೀತಿ ಕೂಡ ಮಾಡುವಂತ ಸಾಧ್ಯತೆ ಇರುತ್ತೆ. ಸೊ ದಯವಿಟ್ಟು ಈ ರೀತಿ ಯಾರಾದ್ರೂ ನಿಮ್ಗೆ ಮಾಡ್ತಾ ಇದ್ರೆ ಸೊ ಅದನ್ನ ನೀವು ಕ್ಯಾನ್ಸಲ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ನಿಮ್ಗೆ ಗೊತ್ತಾಗಲ್ಲ ಅದು, ಯಾಕಂದ್ರೆ ಅವರಲ್ಲಿ ಡಿಲೀಟ್ ಮಾಡಿರ್ತಾರೆ. ಸೊ ಹಾಗಾಗಿ ಈ ಒಂದು ಆಪ್ಷನ್ ನಿಮ್ಗೆ ಗೊತ್ತಾಗೋದಿಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಈ ರೀತಿ ಏನಾದ್ರೂ ಮಾಡ್ತಾ ಇದ್ರೆ ಆ ನಿಮ್ಗೆ ಸಿಗೋದಿಲ್ಲ. ಸೊ ಹಾಗಾಗಿ ಯಾರು ಕೂಡ ವಾಟ್ಸಪ್ನ ಯಾರು ಕಡೆ ಕೊಡಕ್ ಹೋಗ್ಬಿಡಿ. ನಿಮ್ಗೆ ಒಂದು ಡೌಟ್ ಇತ್ತಂದ್ರೆ ಅವ್ರಿಗೆ ಅವ್ರ ಮೇಲೆ ನಿಮ್ಮ ಒಂದು ಡೌಟ್ ಇತ್ತಂದ್ರೆ ಅವ್ರ ಹತ್ರ ನೀವು ವಾಟ್ಸಪ್ನ ಕೊಡಕ್ ಹೋಗ್ಬಿಡಿ. ಅಂದ್ರೆ ನೀವು ಮೊಬೈಲ್ನ ಕೊಟ್ಟು ವಾಟ್ಸಪ್ ಓಪನ್ ಮಾಡ್ಕೊಂಡು ಅವ್ರು ಈ ರೀತಿ ಮಾಡುವ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ವಾಟ್ಸಪ್ಗೆ ನೀವು ಆದಷ್ಟು ಲಾಕ್ ಅನ್ನು ಇಟ್ಟು ಕೊಡೋದು ಉತ್ತಮ ಅಂತ ಹೇಳಕ್ ಇಷ್ಟಪಡ್ತೀನಿ. ಅವ್ರು ಏನಾದ್ರು ವಾಟ್ಸಪ್ ಓಪನ್ ಮಾಡಿ ಟ್ರೈ ಮಾಡಿದ್ರೆ ಲಾಕ್ ಇರುತ್ತೆ. ಸೊ ನಿಮ್ಮನ್ನ ಕೇಳದೆ ಅವರು ಏನ್ ಮಾಡಕ್ಕೂ ಕೂಡ ಆಗೋದಿಲ್ಲ. ಸೊ ಹಾಗಾಗಿ ಈ ಒಂದು ಕೆಲಸನ ನೀವು ಮಾಡ್ಬೇಕಾಗತ್ತೆ. ಸೊ ಇದು ಎರಡನೇದಾಯ್ತು. ಇನ್ನು ಮೂರನೇದೇನಪ್ಪಾ ಅಂತಂದ್ರೆ ಇದು ಮೂರನೇದು ಎಲ್ಲರಿಗೂ ಕೂಡ ಗೊತ್ತಿದ್ದೇ ಇರುತ್ತೆ. ಸೊ ಇದನ್ನ ಜಾಸ್ತಿ ಜನರು ಏನ್ ಮಾಡ್ತಾರೆ, ಚೆಕ್ ಅನ್ನ ಮಾಡ್ತಾರೆ. ಸೊ ಅದೇನಪ್ಪಾ ಅಂತಂದ್ರೆ ಇಲ್ಲಿ ಮೇಲೆ ತ್ರೀ ಡಾಟ್ ಲೈನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಲಿಂಕ್ ಡಿವೈಸ್ ಅಂತ ಇದೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಲಿಂಕ್ ಡಿವೈಸ್ ಅಂತ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಯೂಸ್ ಮೊಬೈಲ್ ಡಾಟಾ ಇದ್ರೆ ಡಾಟಾ ಕೇಳುತ್ತೆ. ಸೊ ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ಪ್ಯಾಟರ್ನ್ ಅಥವಾ ಏನಾದ್ರೂ ಇದ್ರೆ ಇಲ್ಲಿ ನೀವು ಅದನ್ನ ಹಾಕೊಂಡು ಇಲ್ಲಿ ಈ ರೀತಿ ಸ್ಕ್ಯಾನರ್ ಏನಾಗಿದೆ ಓಪನ್ ಆಗಬೇಕು. ಒಂದು ವೇಳೆ ಇಲ್ಲಿ ಸ್ಕ್ಯಾನರ್ ಓಪನ್ ಆಗದೆ ಇಲ್ಲಿ ಯಾವ್ದಾದ್ರು ಇಮೇಲ್ I D ಅಥವಾ ಯಾವ್ದಾದ್ರು ಲಿಂಕ್ ಆಗಿದ್ರೆ, ಜಿಮೇಲ್ I D email ಯಾವ್ದಾದ್ರು ಲಿಂಕ್ ಆಗಿದ್ರೆ ಅದು ಕೂಡ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಒಂದು ವಾಟ್ಸಪ್ನ ಹ್ಯಾಕ್ ಮಾಡಿ ನೋಡ್ತಾ ಇದ್ದಾರೆ ಅಂತ ಅರ್ಥ. ಸೊ ಈ ರೀತಿ ಆಗಿರೋದ್ರಿಂದ ಅವರು ಕೂಡ ನಿಮ್ಮ ಚಾಟ್ಗಳನ್ನ ಎಲ್ಲ ಕೂಡ ನೋಡ್ತಾ ಇರ್ತಾರೆ ಅಂತ. ಯಾರ್ದಿಲ್ಲಿ ಇಮೇಲ್ I D ಅಥವಾ ಗೂಗಲ್ I D ಏನಾದ್ರು ಇಲ್ಲಿ ಮೆನ್ಷನ್ ಆಗಿದ್ರೆ ಅವರ ಒಂದು ಮೊಬೈಲಲ್ಲಿ ನಿಮ್ಮ ಒಂದು ವಾಟ್ಸಪ್ ಚಾಟ್ ಪೂರ್ತಿಯಾಗಿ ಅವರು ನೋಡ್ತಾ ಇರ್ತಾರೆ. ಅಂದ್ರೆ ಪೂರ್ತಿಯಾಗಿ ಅವರಲ್ಲೇ ಒಂದು ನಿಮ್ಮ ಚಾಟ್ ಏನಾಗಿದೆ ಕಾಣ್ತಾ ಇರುತ್ತೆ. ಸೊ ಹಾಗಾಗಿ ಈ ರೀತಿ ಬಂದ್ರೆ ಇಲ್ಲಿ ನೀವು ಕ್ಲಿಕ್ ಮಾಡ್ಬಿಟ್ಟು ಇಲ್ಲಿ ನೀವು ಆ ಅಕೌಂಟ್ ಅನ್ನ ರಿಮೂವ್ ಮಾಡ್ಬೋದು. ಸೊ ಈ ರೀತಿಯಾಗಿ ನಿಮ್ಮ whatsapp hack ಆಗಿದೆಯೋ ಇಲ್ಲೋ ಅಂತ ನೀವು ಆರಾಮಾಗಿ ಈಸಿಯಾಗಿ ಚೆಕ್ ಅನ್ನ ಮಾಡ್ಕೋಬಹುದು. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಈ ರೀತಿ ತುಂಬಾ ಆಗ್ತಾ ಇದೆ. ಈ ರೀತಿ ತುಂಬಾ ಆಗ್ತಾ ಇರೋದ್ರಿಂದ ಏನ್ ಮಾಡ್ತಾ ಇದಾರೆ ಅಂತಂದ್ರೆ ನಿಮ್ಮ ಒಂದು ವಾಟ್ಸಪ್ನ ಹ್ಯಾಕ್ ಮಾಡ್ಕೊಂಡು ನೋಡ್ತಾ ಇದ್ದಾರೆ. ಸೊ ದಯವಿಟ್ಟು ಈ ರೀತಿ ಏನಾದರೂ ಆಗಿದ್ರೆ ಅದನ್ನ ಈಗಲೇ ಕೂಡ ನಾನು ಹೇಳ್ತಾ ಇದ್ದೀನಿ, ರಿಮೂವ್ ಮಾಡ್ಕೊಳ್ಳಿ. ರಿಮೂವ್ ಮಾಡ್ಕೊಳ್ಳಿ ಗೊತ್ತಿಲ್ಲ ಅಂತಂದ್ರೆ ನೀವು ಕಮೆಂಟ್ ಮಾಡ್ತೀವಿ, ನಾನು ಅದ್ರ ಬಗ್ಗೆ ವಿಡಿಯೋ ಮಾಡಿ ಯಾವ ರೀತಿ ನೀವು ರಿಮೂವ್ ಮಾಡ್ಕೊಳ್ಳಿ ಅಂತ ಹೇಳ್ಕೊಡ್ತೀನಿ. ಸೊ ಇದು ನಿಮ್ಗೆ ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೀನಿ. ದಯವಿಟ್ಟು ಈ ರೀತಿ ನೀವೆಲ್ಲ ಚೆಕ್ ಮಾಡ್ಕೊಳ್ಳಿ. ಯಾಕಂದ್ರೆ ನಿಮ್ಮ ಇಂಪಾರ್ಟೆಂಟ್ ಒಂದು ಮೆಸೇಜ್ ಆಗಿರ್ಬೋದು, ಇಂಪಾರ್ಟೆಂಟ್ ನಿಮ್ಮ ಚಾಟ್ ಆಗಿರ್ಬೋದು, ಎಲ್ಲರೂ ಕೂಡ ಲೀಕ್ ಮಾಡ್ಕೊಂಡು ಏನಾದರೂ ತೊಂದರೆ ಆಗುವಂತ ಸಾಧ್ಯತೆ ಇರುತ್ತೆ. ದಯವಿಟ್ಟು ಈ ರೀತಿ ಏನಾದರೂ ಆಗಿದೆ ಅಂತ ಚೆಕ್ ಮಾಡ್ಕೊಂಡು ಅದನ್ನ ನೀವು ರಿಮೂವ್ ಮಾಡ್ಕೊಳ್ಳೋದು ಉತ್ತಮ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಈ ಈ ಇನ್ಫಾರ್ಮೇಶನ್ ನಿಮಗೆ ಇಷ್ಟ ಆಯ್ತು ಅನ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಮತ್ತೆ ಚಾನಲ್ ಸಪೋರ್ಟ್ ಮಾಡ್ಕೊಳ್ಳೋ ಮಾಡ್ಕೊಂಡು ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ಎಲ್ಲರಿಗೂ ನಮಸ್ಕಾರ.